Hi friends, welcome back to Uma Basava vlog Kannada. ನಾನು ಉಮಾ. ಫ್ರೆಂಡ್ಸ್, ಇದು ಬಂದು ಸೋಮವಾರ ದಿನದ ವ್ಲಾಗು. ಬೆಳಿಗ್ಗೆಯಿಂದನೇ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಅಂದರೆ ಟೈಮು 4 ಗಂಟೆ ಆಗಿದೆ. ಬೆಳಗಿನ ಜಾವ 4 ಗಂಟೆಯಿಂದನೇ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ, ಅಂದರೆ ಬುದ್ಧ ಪೌರ್ಣಿಮಾ ಆಗಿರೋದ್ರಿಂದ ನಾನು ಯಾವ ರೀತಿ ಹುಣ್ಣಿಮೆ ಪೂಜೆ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತು ಬುದ್ಧ ಪೂರ್ಣಿಮಾ ಅಂತ ಅಂದರೆ ಬುದ್ಧ ಹುಟ್ಟಿದ ದಿನ ಅಂತ ಹೇಳ್ತಾರೆ. ನಿನ್ನೆ ಭಾನುವಾರ ರಾತ್ರಿ 8 ಗಂಟೆ ಆ ಥರ ಇದು ಹುಣ್ಣಿಮೆ ಸ್ಟಾರ್ಟ್ ಆಗಿದೆ. ಅತಿ ಹೆಚ್ಚು ಹುಣ್ಣಿಮೆ ಟೈಮಿಂಗ್ಸು ಸೋಮವಾರ ಇರೋದ್ರಿಂದ ಸೊ ನಾನಿವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಹಿಂದಿನ ದಿನ ರಾತ್ರಿಯೇ ದೀಪಗಳನ್ನೆಲ್ಲನೂ ಎತ್ತಿ ಎಲ್ಲನೂ ತೊಳೆದು ಇಟ್ಟಿದ್ದೆ. ಯಾಕೆಂದರೆ ಹುಣ್ಣಿಮೆ ದಿನ ದೀಪ ಕಳಶ ಎತ್ತಬಾರ್ದು ಅಂತ ಹೇಳ್ತಾರೆ ಅಲ್ವಾ. ಸೊ ಹಾಗಾಗಿ ದೀಪಗಳನ್ನೆಲ್ಲನೂ ತೊಳೆದು ಎತ್ತಿಟ್ಟಿದ್ದೆ. ದೇವ್ರ ಮನೆಯೂ ನೆನ್ನೆನೇ ಕ್ಲೀನ್ ಮಾಡಬೇಕಿತ್ತು, ಬಟ್ ಆಗಿರಲಿಲ್ಲ. ಸೊ ಹಾಗಾಗಿ ಇವಾಗ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಮೊದಲಿಗೆ ರ್ಯಾಕ್ ಎಲ್ಲನೂ ತೆಗೆದು ಅದರಲ್ಲಿದ್ದ ಐಟಮ್ಗಳನ್ನ, ಅಂದರೆ ಪೂಜಾ ಸಾಮಾನುಗಳನ್ನೆಲ್ಲ ತೆಗೆದು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಎಲ್ಲನೂ ಕೂಡ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ನಾನು ಹಿಂದಿನ ವೀಡಿಯೋದಲ್ಲೇ ಹೇಳ್ದಾಗೆ ನಮ್ಮ ಮನೇಲಿ, ಅಂದರೆ ಇವಾಗಿರೋ ಮನೇಲಿ ದೇವ್ರ ಮನೆ ಅಂತ ಸಪ್ರೇಟಾಗಿ ಏನೂ ಇಲ್ಲ. ಇಲ್ಲಿ ಕಾಣಿಸ್ತಿದೆಯಲ್ಲ ಬಾಕ್ಸು, ನಾನು ಇಲ್ಲಿಗೆ ಬಂದಮೇಲೆ ಸ್ವಲ್ಪ ದಿನ ಆದಮೇಲೆ ನಾನು ನನ್ನ ಹಸ್ಬೆಂಡ್ಗೆ ಗೊತ್ತಿರೋರ ಹತ್ರ ಹೇಳಿ ಮಾಡಿಸ್ಕೊಂಡಿರೋದು. ಆದರೂ ಸ್ವಲ್ಪ ಚಿಕ್ಕದಾಗಿ ಮಾಡಿಬಿಟ್ಟಿದ್ದಾರೆ. ಒಂದು 3 ಫೋಟೋ ಇಟ್ಕೊಂಡಿದ್ದೀನಿ ಅಷ್ಟೇ. ಈ ಥರದೊಂದು ದೊಡ್ಡ ಫೋಟೋ ಮತ್ತು ರಾಘವೇಂದ್ರ ಸ್ವಾಮಿ ಫೋಟೋನ ನಾನು ನಮ್ಮ ಅಂಗಡಿಲೇ ಆ ಪ್ರಿಂಟ್ ತಗೊಂಡು ಲ್ಯಾಮಿನೇಷನ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಆಂಜನೇಯನ ಫೋಟೋ ಮತ್ತು ಮಹದೇಶ್ವರನೊಂದು ಫೋಟೋ, ಈ ಥರ 3 ಫೋಟೋ ಇಟ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಜಾಸ್ತಿ ಫೋಟೋ ಇಟ್ಕೊಳ್ಳೋಕ್ಕಾಗಲ್ಲ. ಇನ್ನು ಫೋಟೋಗಳೆಲ್ಲ ತೆಗೆದು ನೀಟಾಗಿ ಮಡಿ ಬಟ್ಟೆಯಿಂದ ಎಲ್ಲ ಒರೆಸ್ಕೊಂಡು ಫೋಟೋಗೆ ಶ್ರೀಗಂಧ ಕಲಸಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಆಮೇಲೆ ಅರಿಶಿನ ಮತ್ತು ಕುಂಕುಮ ಹಾಕಿ ಎಲ್ಲನೂ ಕೂಡ ರೆಡಿ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಶ್ರೀಗಂಧದ ಪೌಡ್ರನ್ನ ನಾನು ಹಾಕ್ತಿರೋದ್ರಿಂದ ಎಷ್ಟು ಘಮ ಬರ್ತಿದೆ ಅಂದರೆ ಯಾವುದೋ ದೇವಸ್ಥಾನದಲ್ಲಿ ನಾನು ಪೂಜೆ ಮಾಡ್ತಿದ್ದೀನೇನೋ ಅನ್ನೋ ಫೀಲ್ ಆಗ್ತಿದೆ. ಶ್ರೀಗಂಧ ಪೌಡ್ರು ಅಷ್ಟು ಸ್ಮೆಲ್ಲು ಚೆನ್ನಾಗಿದೆ. ಇನ್ನು ಕಳಸ ಇಡೋಕ್ಕೆ ಅಂತ ಈ ಥರದೊಂದು ಪೀಠನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೂ ಕೂಡ ಶ್ರೀಗಂಧ ಹಾಕಿ ಅರಿಶಿನ ಕುಂಕುಮ ಎಲ್ಲನ ಹಾಕಿ ಅದನ್ನು ಕೂಡ ರೆಡಿ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಹಿಂದಿನ ದಿನ ರಾತ್ರಿಯೇ ನಾನು ದೇವ್ರ ಸಾಮಾನುಗಳನ್ನೆಲ್ಲನೂ ತೊಳೆದಿಟ್ಟಿಟ್ಕೊಂಡಿದ್ದೆ ಅಂತ ಹೇಳಿದೆ ಅಲ್ವಾ. ಇವಾಗಲೂ ಕೂಡ ಸ್ವಲ್ಪ ಚೆನ್ನಾಗಿರೋ ನೀರಲ್ಲಿ ತೊಳೆದು ಅದನ್ನು ಕೂಡ ಮಡಿ ಬಟ್ಟೆಯಿಂದ ಎಲ್ಲನೂ ಒರೆಸಿ ಅದಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲನೂ ಹಾಕಿ ಎತ್ತಿಟ್ಕೊಂಡು ಕಳಸಕ್ಕೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಪೀಠದ ಮೇಲೆ ನಾನು ಒಂದು ಪ್ಲೇಟ್ ಇಟ್ಕೊಂಡು, ಅಂದರೆ ಕಂಚಿನ ಪ್ಲೇಟ್ ಇಟ್ಕೊಂಡು ಅದಕ್ಕೆ ನಾನು ಅಕ್ಕಿನ ಹಾಕ್ತಾ ಇದ್ದೀನಿ. ಅಂದರೆ ಬರೀ ಪ್ಲೇಟ್ ಮೇಲೆ ಮತ್ತು ಖಾಲಿ ಪ್ಲೇಟ್ ಮೇಲೆ ಇಡಬಾರ್ದು ಅಲ್ವಾ. ಸೊ ಹಾಗಾಗಿ ಅಕ್ಕಿನ ಹಾಕಿ ಅದ್ರ ಮೇಲೆ ಅರಿಶಿನ ಕುಂಕುಮ ಎರಡನ್ನೂ ಹಾಕಿ ಅದ್ರ ಮೇಲೆ ಓಂ ಅಂತ ನಾನು ಬರ್ಕೊಳ್ತಾ ಇದ್ದೀನಿ. ಈ ಥರ ಓಂ ಅಂತನಾದ್ರು ಬರ್ಕೋಬೋದು ಅಥವಾ ಅಷ್ಟದಳನಾದರೂ ಬಿಡಿಸ್ಕೋಬೋದು, ತುಂಬಾ ಒಳ್ಳೆಯದು. ಅದರಲ್ಲೂ ಅಕ್ಕಿ ಹಿಟ್ಟಿಂದ ರಂಗೋಲಿ ಬಿಟ್ಕೊಂಡ್ರೆ ಇನ್ನೂ ತುಂಬಾ ಒಳ್ಳೆಯದು. ಆದರೆ ನನಗೆ ಇಲ್ಲಿ ಜಾಗ ಕಮ್ಮಿ ಇರೋದ್ರಿಂದ ಅಕ್ಕಿ ಮೇಲೇ ನಾನು ಓಮ್ ಅಂತ ಬರೆದು ಎತ್ತಿಟ್ಕೋತಾ ಇದ್ದೀನಿ. ನಂತರ ಇವಾಗ ಕಳಶಕ್ಕೆ ನಾನು ನೀರು ಹಾಕ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಹಾಕ್ಕೊಂಡು ಅದಕ್ಕೆ ನಾನು ಅಕ್ಷತೆನೂ ಕೂಡ ಹಾಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಶ್ರೀಗಂಧದ ಪೌಡ್ರನ್ನು ಹಾಕ್ಕೊಂಡು 1 ರೂಪಾಯಿನ ಕಾಯಿನೂ ಕೂಡ ಹಾಕೊಳ್ತಾ ಇದ್ದೀನಿ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಲಕ್ಷ್ಮಿಗೆ ತುಂಬ ಪ್ರಿಯವಾದ ದಿನ. ಸೊ ಹಾಗಾಗಿ ಸ್ವಲ್ಪ ಹೂಗಳನ್ನು ಕೂಡ ತರಿಸಿಟ್ಕೊಂಡಿದ್ದೆ. ಸ್ವಲ್ಪ ಮರಳೆ ಹೂವು, ಬಿಡಿ ಹೂವನ್ನೇ ತಂದು ಕಟ್ಟಿ ಎತ್ತಿಟ್ಕೊಂಡಿದ್ದೆ. ಸೊ ಹಾಗಾಗಿ ಅದನ್ನು ಹಾಕ್ಕೊಂಡು ಕಳಶಕ್ಕೆ ಒಂದು ಹೂವನ್ನು ಕೂಡ ಹಾಕ್ಕೊತಾ ಇದ್ದೀನಿ. ನಂತರ ಇವಾಗ ಕಳಶಕ್ಕೆ ಬರೀ ಕಳಶನೇ ಇಡಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಬಳೆ ಮತ್ತು ಅರಿಶಿಣದ ಕೊಂಬನ್ನು ಹಾಕಿ ಕಳಸನ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಏನಪ್ಪ ಅಂತ ಅಂದರೆ ವೀಳ್ಯದೆಲೆಗೆ ಸ್ವಲ್ಪ ಕಷ್ಟ ಆಗಿಬಿಟ್ಟಿದೆ. ಎಲ್ಲೂ ಕೂಡ ವೀಳ್ಯದೆಲೆ ಸಿಗ್ತಿರ್ಲಿಲ್ಲ. ಸಿಕ್ಕೋದೇ ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಸಿಕ್ಬಿಟ್ಟಿತ್ತು. ಸೊ ಹಾಗಾಗಿ ಅದನ್ನೇ ಸ್ವಲ್ಪ ಹಾಕಿ ರೆಡಿ ಮಾಡಿ ಎಲ್ಲನೂ ಕೂಡ ಅದಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲನೂ ಹಾಕಿ ಈಗ ದೇವ್ರ ಫೋಟೋಗಳಿಗೆ ಹೂವಿನ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಖುಷಿಯಾಗುತ್ತೆ ಈ ಥರ ಬೆಳಿಗ್ಗೆ ಎದ್ದು ಪೂಜೆ ಮಾಡೋದ್ರಿಂದ. ಮನೇಲಿ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅನ್ನೋದು ಇರುತ್ತೆ. ಸೊ ಇವಾಗ ಅರ್ಶಿಣದ್ದು ಕೊಂಬು ಕಟ್ಟಿದ್ನಲ್ಲ, ಅದಕ್ಕೂ ಕೂಡ ಅರ್ಶಿಣ ಕುಂಕುಮ ಎಲ್ಲನೂ ಕೂಡ ಹಾಕ್ತಾಯಿದ್ದೀನಿ. ನಾರ್ಮಲಾಗಿ ನಾವು ಇವಾಗ ತಾಳಿ ಹಾಕ್ಕೊಂಡ್ರೆ ಅರ್ಶಿಣ ಕುಂಕುಮ ಎಲ್ಲನೂ ಕೂಡ ಇಟ್ಕೋತೀವಿ ಅಲ್ವಾ. ಲಕ್ಷ್ಮಿ ಕಳಸ ಅಂದ್ರೇ ಲಕ್ಷ್ಮಿ. ಸೊ ಅದನ್ನು ಬರೀ ಕತ್ತಲ್ಲಿ ನೋಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಅರ್ಶಿಣದ ಕೊಂಬು ಕಟ್ಟಬೇಕು ಮತ್ತು ಬಳೆನೂ ಕೂಡ ಹಾಕಬೇಕು. ಇನ್ನು ದೇವ್ರದ್ದು ಎಲ್ಲನೂ ಕೂಡ ರೆಡಿ ಮಾಡ್ಬಿಟ್ಟು ಬಂದು, ದೇವ್ರ ಮನೆ ಎಲ್ಲನೂ ಕೂಡ ರೆಡಿ ಮಾಡ್ಬಿಟ್ಟು ಬಂದು ಈ ಕಡೆ ಹೊಸ್ಲಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಬಾಗಿಲು ತೊಳಿಬೇಕಾದ್ರೇ ನಾನು ಒಂದು ಸಲ ಹೊಸ್ಲನ್ನ ತೊಳೆದಿರ್ತೀನಿ. ಅದಾದಮೇಲೆ ಈ ಥರ ಪೂಜೆ ಮಾಡಬೇಕಾದ್ರೂ ಕೂಡ ಒಂದು ಸಲ ಹೊಸ್ಲನ್ನ ತೊಳ್ಕೊಂಡು ಅದಕ್ಕೆ ಅರಿಶಿಣ ಹಾಕಿ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆ ಮಾಡಬೇಕಾದ್ರೆ ಹೊಸ್ಲಿಗೆ ಅರಿಶಿಣ ಹಾಕೋದ್ರಿಂದ ಪಾಸಿಟಿವ್ ವೈಬ್ಸ್ ಅನ್ನೋದು ಇರುತ್ತೆ. ಸೊ ಹಾಗಾಗಿ ಅರಿಶಿಣ ಎಲ್ಲ ಹಾಕ್ಕೊಂಡು ಈ ಕಡೆ ತುಳಸಿ ಕಟ್ಟೆಗೂ ಕೂಡ ಅರಿಶಿಣ ಎಲ್ಲನೂ ಹಾಕ್ಕೊಂಡು ಇನ್ನು ಹೊಸ್ಲಿಗೆ ಗಂಧ, ಅರಿಶಿಣ, ಕುಂಕುಮ ಎಲ್ಲದರಿಂದನೂ ಕೂಡ ನಾನು ಅಲಂಕಾರ ಮಾಡ್ಕೊತಿದ್ದೀನಿ. ನಾವು ಬರೋದಕ್ಕೆ ಮುನ್ನನೇ ಇಲ್ಲಿ ಪೇಂಟಲ್ಲಿ ಹೊಸ್ಲಿಗೆ ಬಿಡಿಸ್ಬಿಟ್ಟಿದ್ರು. ನನಗೆ ಈ ಥರ ಇಷ್ಟ ಆಗಲ್ಲ ಪರ್ಸ್ನಲಿ. ನಾವು ಕೈಯಿಂದ ರಂಗೋಲಿ ಬಿಡಿಸ್ತೀವಲ್ಲ, ಅದು ತುಂಬ ಇಷ್ಟ. ಈ ಥರ ಪೇಂಟಲ್ಲಿ ಮಾಡಿರೋದು ನನಗೆ ಅಷ್ಟು ಇಷ್ಟ ಆಗಲ್ಲ. ಅಷ್ಟು ನ್ಯಾಚುರಲಾಗೂ ಕೂಡ ಕಾಣಲ್ಲ. ನಾವು ಕೈಯಿಂದ ಬಿಡಿಸ್ತೀವಲ್ಲ ರಂಗೋಲಿ, ಅದೇ ಪರ್ಫೆಕ್ಟು. ನಿಮಗೆ ಹೇಗನ್ನಿಸುತ್ತೆ ಅನ್ನೋದ್ರ ಬಗ್ಗೆ ನನಗೆ ಕಾಮೆಂಟಲ್ಲಿ ಹೇಳಿ. ಇನ್ನು ಹೊಸ್ಲು ಮೇಲೆ ಚಿಕ್ಕದಾಗಿರೋ ಒಂದು ಸ್ವಸ್ತಿಕ್ಕು ಮತ್ತು ಓಮ್ನ ಬಿಟ್ಬಿಟ್ಟು ಈ ಕಡೆ ತುಳಸಿ ಕಟ್ಟೆ ಹತ್ರನೂ ಕೂಡ ಸಿಂಪಲ್ ಆಗಿರೋ ಒಂದು ನಾನು ರಂಗೋಲಿನ ಹಾಕ್ತಾ ಇದ್ದೀನಿ.
ಒಂದು 5:30 ಒಳಗಡೆ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಷ್ಟೋ ಟ್ರೈ ಮಾಡಿದೆ. 5:30 ಅಷ್ಟರಲ್ಲಿ ನನ್ನ ಮಗ 2 ಸಲ ಎದ್ಬಿಟ್ಟಿದ್ನ ಮಲಗಿದ್ದು. ಸೊ ಹಾಗಾಗಿ ಸ್ವಲ್ಪ ಲೇಟೇ ಆಗೋಯಿತು. ಹತ್ತತ್ರ 5:45 6 ಗಂಟೆ ಆಗಿಬಿಟ್ಟಿತ್ತು. ಫೈನಲಿ ಪೂಜೆನೂ ಕೂಡ ಮುಗಿಸ್ಕೊಂಡೆ. ಅಷ್ಟರಲ್ಲಿ ಬೆಳಕು ಕೂಡ ಆಗಿತ್ತು. ಇವತ್ತು ಹುಣ್ಣಿಮೆ ಆಗಿದ್ದರಿಂದ ಬಾಗ್ಲತ್ರನೂ ಕೂಡ ದೀಪ ಇಟ್ಟು ಪೂಜೆ ಮಾಡಿದೆ. ಸೂರ್ಯ ಹುಟ್ಟೋಕ್ಕೂ ಮುನ್ನ ನಾವು ಈ ಥರ ಬಾಗಿಲು ತೊಳೆದು ರಂಗೋಲಿ ಹಾಕಿ ಪೂಜೆ ಮಾಡಿದ್ರೆ ಆರತಿ ಬೆಳಗಿ ಸೂರ್ಯನ ನಾವು ಸುಸ್ವಾಗತ ಮಾಡ್ದಂಗಂತೆ. ಸೂರ್ಯ ಹುಟ್ಟಿದ ಮೇಲೆ ನಾವು ಬಾಗಿಲು ತೊಳೆದ್ರೆ, ಅಂದರೆ ನಾವು ಬಾಗಿಲಿಗೆ ನೀರು ಹಾಕ್ತೀವಲ್ಲ, ಸೂರ್ಯನ ಮುಖಕ್ಕೆ ನಾವು ನೀರು ಹೊಡೆದಂಗಂತೆ ಅಂತ ಹೇಳ್ತಾರೆ ದೊಡ್ಡೋರು. ಇದ್ರ ಬಗ್ಗೆ ನಿಮ್ಗೇನಾದ್ರು ಗೊತ್ತಿದ್ದರೆ ನನಗೆ ಕಾಮೆಂಟಲ್ಲಿ ಹೇಳಿ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತಿನ ತಿಂಡಿಗೆ ದೋಸೆ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಹಿಂದಿನ ದಿನವೇ ಅಂದರೆ ನಿನ್ನೆ ಭಾನುವಾರ ಇಡ್ಲಿ ಮಾಡಿದ್ದೆ, ಅದರದ್ದೇ ಸ್ವಲ್ಪ ಹಿಟ್ಟಿತ್ತು. ಸೊ ಹಾಗಾಗಿ ಇವತ್ತು ಇಡ್ಲಿ ಬೇಡ, ನಿನ್ನೆ ತಿಂದಿದ್ವಿ ಅಂತ ಹೇಳ್ಬಿಟ್ಟು ಅದೇ ಹಿಟ್ಟಲ್ಲಿ ದೋಸೆ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಊಟ ತಿಂಡಿ ವಿಚಾರಕ್ಕೆ ನಾನು ಅದೇ ಬೇಕು ಇದೇ ಬೇಕು ಅಂತ ಮಾಡಲ್ಲ. ಸ್ವಲ್ಪ ಆ ಟೈಮ್ಗೆ ಏನಾಗುತ್ತೋ ಬೇಗ, ಅಂದರೆ ಹಸ್ಬೆಂಡ್ಗೂ ಕೂಡ ಸ್ವಲ್ಪ ಬೇಗನೆ ಮಾಡಿಕೊಡ್ಬೇಕಲ್ವ, ಆ ಟೈಮ್ಗೆ ಏನಾಗುತ್ತೋ ಅದನ್ನು ಮಾಡಿಬಿಡ್ತೀನಿ ನಾನು. ಇನ್ನು ಅದಕ್ಕೆ ಸ್ವಲ್ಪ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಆಲೂಗೆಡ್ಡೆನೂ ಕೂಡ ಬೇಯೋಕ್ಕೆ ಇಡ್ತಾಯಿದ್ದೀನಿ. ಇನ್ನು ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಎದ್ದಿದ್ರು. ನಾನು ಬೆಳಿಗ್ಗೆ ಎದ್ದ ತಕ್ಷಣವೇ ಸ್ವಲ್ಪ ಚಿಯಾ ಸೀಡ್ಸ್ ಮತ್ತು ಬಿಸಿನೀರಿಗೆ ಚಿಯಾ ಸೀಡ್ಸ್ ಎಲ್ಲ ಹಾಕೊಂಡು ಕುಡ್ದಿದ್ದೆ. ಅವ್ರಿಗೆ ಸ್ವಲ್ಪ ಬಿಸಿನೀರು ಕೊಡೋಣ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಬಿಸಿನೀರೆಲ್ಲ ಕಾಯಿಸಿ ಕೊಡ್ತಾ ಇದ್ದೀನಿ. ಇನ್ನು ಸ್ವಲ್ಪ ಕಾಫಿಗೂ ಕೂಡ ಮಾಡ್ಕೊಂಡ್ಬಿಡೋಣ, ಸ್ವಲ್ಪ ಟೈಮ್ ಸೇವ್ ಆಗುತ್ತೆ. ಒಂದು 2 ನಿಮಿಷ ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡ್ಬಿಟ್ರೆ ಅಲ್ಲೇ ಟೈಮು ವೇಸ್ಟ್ ಆಗಿಬಿಡುತ್ತೆ. ಹಿಡ್ದಿದ್ದ ಕೆಲಸ ಮುಗಿಸ್ಬಿಟ್ರೆ ಒಂಥರ ನೆಮ್ಮದಿ ಅಲ್ವಾ. ಸೊ ಹಾಗಾಗಿ ಹಿಂದೆ ಹಿಂದೆನೇ ಸ್ವಲ್ಪ ಎಲ್ಲ ಕೆಲಸ ಮಾಡ್ಕೊಳ್ಳೋಕ್ಕೂ ಕೂಡ ಟ್ರೈ ಮಾಡ್ತಾ ಇದ್ದೀನಿ. ಯಾಕೆಂದರೆ ಹಸ್ಬೆಂಡು ಪಾಪು ಇಟ್ಕೊಂಡಿರೋದ್ರಿಂದ ಅವ್ರು ಹೋಗೋವರೆಗೂ ಸ್ವಲ್ಪ ಎಷ್ಟು ಕೆಲಸ ಆಗುತ್ತೆ ಅಷ್ಟು ಕೆಲಸ ಮಾಡ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಕಾಫಿಗೂ ಕೂಡ ರೆಡಿ ಮಾಡ್ತಾ ಇದ್ದೀನಿ. ನನಗೆ ಇಲ್ಲಿ ಸ್ವಲ್ಪ ನಿಂತ್ಕೊಳ್ಳೋಕ್ಕೆ ಹಿಂಸೆ, ಮತ್ತು ವೀಡಿಯೋ ಸ್ಟ್ಯಾಂಡ್ ಕೂಡ ಇಟ್ಟಿದ್ನಲ್ಲ, ಸ್ವಲ್ಪ ಕೈ ತಗ್ಲಿಸಿ ಹಾಲು ಕೂಡ ಚೆಲ್ಕೊಂಡ್ಬಿಟ್ಟೆ. ಒಂದೊಂದು ಟೈಮ್ ಈ ಥರ ಆಗ್ತಾ ಇರುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಇನ್ನು ಈ ಕಡೆ ಈರುಳ್ಳಿ ಅದನ್ನು ಕೂಡ ಎಲ್ಲನೂ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನೀವು ಈ ವಿಡಿಯೋದಲ್ಲಿ ಅಬ್ಸರ್ವ್ ಮಾಡ್ತಿರ್ಬೋದು, ಕೆಲಸ ಮಾಡ್ತಿರೋ ಟೆನ್ಷನಲ್ಲಿ ಸ್ವಲ್ಪ ಬೇಗ ಬೇಗ ಕೆಲಸ ಎಲ್ಲ ಆಗಿಬಿಡಲಿ ಅಂತ ಹೇಳ್ಬಿಟ್ಟು ಈ ಕ್ಯಾಮ್ರಾ ಹತ್ರ ನಾನು ಸರಿಯಾಗಿ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟಿಲ್ಲ. ಕ್ಯಾಮ್ರಾ ಹತ್ರನೇ ಕೈಯೆಲ್ಲ ಜಾಸ್ತಿ ಒಡ್ಬಿಟ್ಟಿದ್ದೀನಿ, ಕೈಯೆಲ್ಲ ಮುಂದೆ ಬಂದಿದೆ, ವಿಡಿಯೋ ಯಾವುದು ಕೂಡ ಕ್ಯಾಪ್ಚರ್ ಆಗಿಲ್ಲ. ನಾನು ಇವಾಗ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ಅಬ್ಸರ್ವ್ ಮಾಡ್ತಾಯಿದ್ದೀನಿ. ಇನ್ನು ಕಾಫಿ ಎಲ್ಲ ಕುಡಿಯೋಷ್ಟರಲ್ಲಿ ಈ ಕಡೆ ಕುಕ್ಕರ್ ಕೂಡ, ಅಂದರೆ ಆಲೂಗೆಡ್ಡೆ ಬೇಯಾಕಿದೆ ಅಲ್ವಾ ಬೇಯಿಸೋಕ್ಕೆ, ಅದು ಕೂಡ ಒಂದು 3 ವಿಷಲ್ ಕೂಗಿ ಕುಕ್ಕರ್ ಕೂಡ ತಣ್ಣಗಾಗಿತ್ತು. ಇನ್ನು ಆಲೂಗೆಡ್ಡೆ ಪಲ್ಯಗೂ ಕೂಡ ರೆಡಿ ಮಾಡ್ಕೊಂಡು ಬಿಡೋಣ ಅಂತ ಆಲೂಗೆಡ್ಡೆದು ಸಿಪ್ಪೆ ಎಲ್ಲನೂ ತೆಗೆದು ಕೂಡ ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ಆಲೂಗೆಡ್ಡೆ ಅಂದರೆ ವಾಯ ಅಂತ ಹೇಳ್ತಾರೆ, ಬಟ್ ಅಪರೂಪಕ್ಕೆ ಒಂದೊಂದು ಸಲ ತಿನ್ನೋದಲ್ವ, ಸೊ ಹಾಗಾಗಿ ಆಲೂಗೆಡ್ಡೆ ಪಲ್ಯನೇ ಮಾಡೋಣ, ಚಟ್ನಿ ಏನು ಬೇಡ ಅಂತ ಹೇಳ್ಬಿಟ್ಟು ಬರೀ ಆಲೂಗೆಡ್ಡೆ ಪಲ್ಯ ಮಾಡ್ತಾ ಇದ್ದೀನಿ. ಇನ್ನು ಆಲೂಗೆಡ್ಡೆ ಸಿಪ್ಪೆ ಎಲ್ಲ ತೆಗೆದು ಅದೆಲ್ಲನೂ ಕೂಡ ಮ್ಯಾಶ್ ಮಾಡಿಕೊಂಡು ಇನ್ನು ಒಗ್ಗರಣೆಗೆ ನಾನು ಇಡ್ತಾ ಇದ್ದೀನಿ. ನಾನು ಮೀಶೋದ್ರಲ್ಲಿ ಲೈಟಿಂಗ್ಸ್ಗೋಸ್ಕರ ಅಂತ ಒಂದು LEDದು ಲೈಟಿಂಗ್ಸ್ ತರಿಸಿದ್ನಲ್ಲ, ಅದನ್ನು ಇನ್ನೂ ಫಿಕ್ಸ್ ಮಾಡಿಲ್ಲ. ಜಸ್ಟ್ ಅದೇ ಥರ ರೋಲಲ್ಲೇ ಒಂದು ವಾಲುಕ್ನ ಹಾಕಿ ಅಲ್ಲೇ ಫಿಕ್ಸ್ ಮಾಡಿದ್ದೀನಿ. ಅದನ್ನು ಸ್ವಲ್ಪ ಫ್ರೀ ಮಾಡಿಕೊಂಡು ಹಾಕೊಳ್ಳೋಣ ಅಂತ. ಈ ಕಡೆ ಪಲ್ಯಕ್ಕೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಅಂದರೆ 1 ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಂಡು ಅದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಕಡಲೆಬೇಳೆನ ಹಾಕ್ಕೊಂಡು ಅದು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ಕಟ್ ಮಾಡಿ ಎತ್ತಿಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಅದನ್ನು ಖಾರ ಅಂತ ಅನ್ಸೋದೇ ಇಲ್ಲ. ಎಣ್ಣೆಲಿ ಚೆನ್ನಾಗಿ ಫ್ರೈ ಆದರೆ ಖಾರ ಅನ್ಸಲ್ಲ, ಅದನ್ನು ಹಾಗೇ ತಿನ್ಬೋದು. ಇನ್ನು ಈರುಳ್ಳಿನೂ ಹಾಕ್ಕೊಂಡು ಅದು ಸ್ವಲ್ಪ ಹಸಿ ವಾಸನೆ ಹೋಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಕಟ್ ಮಾಡಿ ಎತ್ತಿಟ್ಕೊಂಡಿರೋ ಟೊಮೊಟೊನನ್ನು ಕೂಡ ಹಾಕ್ಕೊಂಡು ಇವಾಗ ಅದಕ್ಕೆ ಎಷ್ಟು ಉಪ್ಪು ಬೇಕು ಅದನ್ನು ಹಾಕ್ಕೊಂಡು ನಂತರ ಇವಾಗ ಆಲೂಗೆಡ್ಡೆನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಮತ್ತು ಆ ಟೊಮೊಟೊದು ಎಲ್ಲ ಇತ್ತಲ್ಲ ಒಗ್ಗರಣೆ ಕೊಟ್ಟಿದ್ದು ಎಲ್ಲನೂ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪನೇ ಸ್ವಲ್ಪ ನೀರನ್ನ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಅರಿಶಿಣನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಂತರ ಅದನ್ನು ಒಂದು ನಿಮಿಷ ಬೇಯಿಸ್ಕೊಂಡು ಅದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಸಿಂಪಲಾಗಿ ಈಸಿಯಾಗಿ ಕ್ವಿಕ್ಕಾಗಿ ದೋಸೆಗೆ ಪರ್ಫೆಕ್ಟ್ ಆಗೋ ಆಲೂಗೆಡ್ಡೆ ಪಲ್ಯ ರೆಡಿ ಆಗಿಬಿಡುತ್ತೆ. ಇನ್ನು ಚಟ್ನಿ ಏನೂ ಮಾಡಿಲ್ಲ ನಾನು, ಆವಾಗಲೇ ಹೇಳ್ದಾಗೆ ಇದೊಂದೇ ಸಾಕು ಒನ್ ಟೈಮ್ಗಲ್ವಾ ಅಂತ ಹೇಳ್ಬಿಟ್ಟು. ಇನ್ನು ಮಧ್ಯಾಹ್ನಕ್ಕೆ ಆಂಟಿ ಬರ್ತೀನಿ ಅಂತ ಹೇಳಿದರು ಅಲ್ವಾ, ಸೊ ಹಾಗಾಗಿ ಸಾಂಬಾರು ಮಾಡಿಬಿಡೋಣ, ಇನ್ನು ಚಟ್ನಿ ಎಲ್ಲ ಮಿಕ್ಕೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಬರೀ ಆಲೂಗೆಡ್ಡೆ ಪಲ್ಯ ಮಾಡಿಕೊಂಡೆ. ಇನ್ನು ಹಿಂದಿನ ಆವಾಗಲೇ ಹೇಳ್ದಾಗೆ ಹಿಂದಿನ ದಿನದ ಇಡ್ಲಿ ಮಾಡಿದ್ದೆ, ಅದರದ್ದೇ ಸ್ವಲ್ಪ ಹಿಟ್ಟಿತ್ತು, ಅದನ್ನೇ ಹಾಕಿ ದೋಸೆನೂ ಕೂಡ ಮಾಡ್ಕೊಳ್ಳೋಣ ಅಂತ ಸ್ಟವ್ ಮೇಲೆ ದೋಸೆ ಕಲ್ಲನ್ನ ಹಾಕ್ಕೊಂಡು ಅದನ್ನು ಕಾಯೋಕ್ಕೆ ಇಟ್ಕೊಂಡಿದ್ದೀನಿ. ಫ್ರಿಡ್ಜಲ್ಲಿ ಹಿಟ್ಟನ್ನು ಇಟ್ಟಿದ್ದರಿಂದ ಸ್ವಲ್ಪ ಗಟ್ಟಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಿಟ್ಟನ್ನು ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡೆ. ಈ ಕಡೆ ಕಲ್ಲು ಕೂಡ ಕಾದಿತ್ತು, ಅಂದರೆ ದೋಸೆ ಕಲ್ಲು ಕೂಡ ಕಾದಿತ್ತು. ಅದಕ್ಕೆ ಒಂದೇ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದಕ್ಕೆ ಬೇಕಾಗಿರೋ ಎಣ್ಣೆ ಹಾಕ್ಕೊಂಡು ನಾರ್ಮಲಾಗಿ ನಾವು ದೋಸೆ ಯಾವ ಥರ ಮಾಡ್ತೀವಿ ಅದೇ ಥರ ಮಾಡ್ಕೊಂಡಿದ್ದೆ. ಬಟ್ ಏನಾಗಿತ್ತಪ್ಪ ಅಂತ ಹೇಳಿದ್ರೆ, ನಾನು ಇಡ್ಲಿ ಮಾಡೋಕ್ಕೆ ಸ್ವಲ್ಪ ಇಡ್ಲಿದು ಹಿಟ್ಟು ರುಬ್ಬಕ್ಕೆ ಅನ್ನ ಹಾಕಿದ್ದೆ, ಅವಲಕ್ಕಿ ಹಾಕಿರಲಿಲ್ಲ. ಸ್ವಲ್ಪ ತಂಗಳನ್ನ ಇತ್ತು ಮಾರ್ನಿಂಗ್ದು, ಸೊ ಅದನ್ನು ಹಾಕಿದ್ದೆ ಅಲ್ವಾ. ಸ್ವಲ್ಪ ದೋಸೆ ಕಪ್ಪಾಗಿತ್ತು ಅಷ್ಟೇ, ಅಂದರೆ ತೀರಾ ಕಪ್ಪೇನಿಲ್ಲ, ಸ್ವಲ್ಪ ಕಪ್ಪಾಗಿತ್ತು. ಅನ್ನ ಹಾಕಿದ್ರೆ ಸ್ವಲ್ಪ ಕಪ್ಪಾಗುತ್ತೆ ಅಲ್ವಾ, ಸೊ ಹಾಗಾಗಿ. ಬಟ್ ಟೇಸ್ಟ್ ಮಾತ್ರ ಚೆನ್ನಾಗಿತ್ತು, ಸೆಟ್ ದೋಸೆ ಥರನೇ ಇತ್ತು. ನಾನು ತುಂಬ ತೆಳುವಾಗೇನು ಹಾಕ್ಕೊಂಡಿರಲಿಲ್ಲ, ಸ್ವಲ್ಪ ಮಂದಕ್ಕೆ ಹಾಕ್ಕೊಂಡಿದ್ದೆ. ಫ್ರೆಂಡ್ಸ್, ದೋಸೆಗೂ ಮತ್ತು ಆಲೂಗೆಡ್ಡೆ ಪಲ್ಯಗೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು.
ಇನ್ನು ನನ್ನ ಮಗ ಮೊಬೈಲ್ನ ಈಸ್ಕೊಂಡು ಸ್ವಲ್ಪ ಕೆಳಗಡೆ ನೆಲಕ್ಕೆ ಹಾಕ್ಕೊಂಡು ಜಾರು ಬಂಡಿ ಥರ ಉಜ್ತಾ ಇರ್ತಾನೆ ಅಲ್ವಾ, ಸೊ ಸ್ವಲ್ಪ ಕ್ಯಾಮ್ರಾ ಹತ್ರ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಯಾಕೋ ವೀಡಿಯೋ ಅಷ್ಟು ಕ್ಲಾರಿಟಿಯಾಗಿ ನೀಟಾಗಿ ಬರ್ತಿಲ್ಲ. ಇನ್ನು ತಿಂಡಿ ಎಲ್ಲ ಮಾಡಿಕೊಂಡು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದ್ಬಿಡೋಣ ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ಇಟ್ಕೊತಾ ಇದ್ದೀನಿ. ಹೋಟ್ಲಲ್ಲೇ ಆಗಿರಲಿ ಮನೇಲೇ ಆಗಿರಲಿ ಸ್ವಲ್ಪ ಕಾಫಿ ಮಾಡಿಕೊಂಡು ತಿಂಡಿ ಆದಮೇಲೆ ಕಾಫಿ ಕುಡಿದ್ರೆ ಏನೋ ಒಂಥರ ಮೈಂಡ್ ಫ್ರೀ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಕಾಫಿ ಮಾಡ್ಕೊಂಡು ಬಿಡೋಣ. ಮತ್ತು ಅದೇ ಟೈಮಲ್ಲಿ ಸ್ವಲ್ಪ ಪಾಪುಗೂ ರಾಗಿ ಸರಿನೂ ಮಾಡಿಬಿಟ್ಟು ಆರಾಕ್ಬಿಡೋಣ. ಅವನು ಮಲಗಿದ್ನ ಅಲ್ವಾ, ಅವನು ಎದ್ದೇಳೋಷ್ಟರಲ್ಲಿ ಸ್ವಲ್ಪ ಆರುತ್ತೆ, ತಣ್ಣಗಾಗುತ್ತೆ ಅಂತ ಹೇಳ್ಬಿಟ್ಟು ರಾಗಿ ಸರಿನೂ ಕೂಡ ಇನ್ನೊಂದು ಕಡೆ ಇಟ್ಟು ಅದನ್ನು ಕೂಡ ರೆಡಿ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಕಡೆ ಕಾಫಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತು ಫಸ್ಟು ಅವನಿಗೆ ಬಿಸಿನೀರನ್ನ ಕಾಯಿಸಿ ಆರಾಕ್ತಾ ಇದ್ದೀನಿ, ಸ್ವಲ್ಪ ತಣ್ಣಗಾಗಲಿ ಅಂತ. ಅವನು ಸ್ವಲ್ಪ ಕೋಳಿ ನಿದ್ದೆ ಅಲ್ವಾ, ಯಾವ ಟೈಮ್ಗೆ ಎದ್ದೇಳ್ತಾನೆ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಬಿಸಿನೀರನ್ನು ಕೂಡ ಎದ್ದ ತಕ್ಷಣ ಸ್ವಲ್ಪ ಬಿಸಿನೀರು ಕುಡಿಸ್ತೀನಿ. ಸೊ ಹಾಗಾಗಿ ಬಿಸಿನೀರನ್ನು ಕೂಡ ಕಾಯಿಸಿ ಆರಾಕ್ತಾ ಇದ್ದೀನಿ. ಈ ಕಡೆ ರಾಗಿ ಸರಿಗೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ರಾಗಿ ಸರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದು ಕುದಿಯೋಕ್ಕೆ ಸ್ಟಾರ್ಟ್ ಆದಾಗ ಈ ಥರ ಒಂದು ಬೌಲ್ಗೆ ರಾಗಿ ಸರಿನ ಒಂದು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಅದಕ್ಕೆ ನಾನು ತಣ್ಣೀರಿಂದ ಗಂಟುಗಳಿಲ್ದಂಗೆ ಎಲ್ಲನೂ ಕೂಡ ಒಂದು ಸಲ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡಿರೋ ಈ ಪೇಸ್ಟ್ನ ನಾನು ಕುದೀತಿರೋ ನೀರಿಗೆ ಹಾಕ್ಕೊಂಡು ಅದಕ್ಕೆ ಅಂದರೆ ಸ್ವಲ್ಪ ಪಾತ್ರೆಯಲ್ಲೇ ಎಲ್ಲ ರಾಗಿ ಸರಿ ಎಲ್ಲ ಅಂಟ್ಕೊಂಡಿರುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ಅದನ್ನು ಕೂಡ ಎಲ್ಲನೂ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಹಾಲನ್ನು ಕೂಡ ಹಾಕ್ಕೊಂಡು ನಾನು ರಾಗಿ ಸರಿನ ಮಾಡ್ತೀನಿ. ಅಂದರೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಹಾಲು ಹಾಕ್ತೀನಿ, ಜಾಸ್ತಿ ಏನಾಗಲ್ಲ. ಇವಾಗ ಎಲ್ಲನೂ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ತೀನಿ. ಅಂದರೆ ಊರಲ್ಲಿ ಜಾಸ್ತಿ ಉಪ್ಪು ಹಾಕ್ಸ್ಕೊಡಲ್ಲ, ಬಟ್ ಸಪ್ಪೆದು ತಿನ್ನಲ್ಲ ಅಲ್ವಾ ನನ್ನ ಮಗ, ತಿನ್ನೋದಿಲ್ಲ. ಸೊ ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ತೀನಿ. ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಬೇಯಿಸ್ಕೊಂಡು, ಅಂದರೆ ಮಿಕ್ಸ್ ಮಾಡಿಕೊಂಡು ಎಲ್ಲನೂ ಬೇಯಿಸ್ಕೊಂಡು ಲಾಸ್ಟಲ್ಲಿ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ನಾನು ತುಪ್ಪನ ಹಾಕ್ತೀನಿ. ಪಾಪುಗೆ ಶೀತ ಆಗುತ್ತೆ, ತುಪ್ಪ ಕೊಡಬೇಡಿ ಅಂತ ಹೇಳ್ತಾರೆ. ಕೆಲವರು ತುಪ್ಪನೇ ತಿನ್ನಿಸ್ಬೇಕು ಅಂತ ಹೇಳ್ತಾರೆ, ಬಟ್ ನಾನು ಕೊಡ್ತೀನಿ, ಇತ್ತೀಚೆಗೆ ಕೊಡ್ತಾಯಿದ್ದೀನಿ ಸ್ವಲ್ಪ. ಯಾವಾಗ ಅವನಿಗೆ 9 ಮಂತ್ ಕಂಪ್ಲೀಟ್ ಆಗಿ 10 ಮಂತಿಗೆ ಬೀಳ್ತು, ಆವಾಗ ತುಪ್ಪ, ಹಾಲು, ಸ್ವಲ್ಪ ಸ್ವಲ್ಪ ಫುಡ್ಗಳನ್ನೆಲ್ಲ ರೂಢಿ ಮಾಡ್ತಾಯಿದ್ದೀನಿ. ಇನ್ನು ಈ ಕಡೆ ಕಾಫಿ ಕೂಡ ಆಗಿತ್ತು. ಕಾಫಿನೂ ಎಲ್ಲ ಕುಡಿದ್ಬಿಟ್ಟು ಈ ಕಡೆ ರಾಗಿ ಸರಿನೂ ಕೂಡ ಹಾರಾಕ್ಬಿಡಮ್ಮ, ತಣ್ಣಗಾಗಲಿ ಸ್ವಲ್ಪ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅವ್ನು ಮಲಗಿದಾಗ ನನಗೆ ಎಷ್ಟು ಕೆಲಸ ಮಾಡ್ಕೋಬೋದು ಅಷ್ಟು ಕೆಲಸ ಮಾಡ್ಕೊತೀನಿ. ಅವ್ನು ಎದ್ದಾಗಂತೂ ಏನೂ ಕೆಲಸನೂ ಮಾಡೋಕ್ಕಾಗಲ್ಲ. ಇನ್ನು ರಾಗಿ ಸರಿ ಎಲ್ಲ ತಿನ್ನಿಸ್ಬಿಟ್ಟು ಪಾಪುಗೆ ಇನ್ನು ಅಂಗಡಿಗೆ ಹೋಗಬೇಕಿತ್ತು. ಹಸ್ಬೆಂಡ್ ಕೂಡ ಕಾಲ್ ಮಾಡಿದರು. ಅಷ್ಟ್ರಲ್ಲಿ ಪಾಪು ಕೂಡ ಎದ್ದು ಅವನಿಗೆಲ್ಲ ರಾಗಿ ಸರಿ ತಿನ್ನಿಸಿದೆ ಅಲ್ವಾ, ಸೊ ಅವನು ಕರ್ಕೊಂಡು ಹೋಗಬೇಕು. ಇನ್ನು ಅಂಗಡೀಲಿ ಹೂವು ಇರಲಿಲ್ಲ ಪೂಜೆ ಮಾಡೋಕ್ಕೆ ಅಂತ ಸ್ವಲ್ಪ ಪೂಜೆ ಮಾಡಿಕೊಟ್ಬಿಟ್ಟು ಬರೋಣ ಅಂತ. ಮಾರ್ನಿಂಗ್ ಟೈಮಂತೂ ಪೂಜೆ ಮಾಡೋಕ್ಕೆ ಆಗಲ್ಲ, ಒಬ್ಬರು ಒಬ್ಬರು ಕಸ್ಟಮರ್ಸ್ ಬರ್ತಾನೆ ಇರ್ತಾರೆ. ಸೊ ಯಾರು ಇಬ್ಬರಿದ್ದಾಗ ಒಬ್ಬರು ಕಸ್ಟಮರ್ಸ್ನ ಅಟೆಂಡ್ ಮಾಡಿದ್ರೆ ಇನ್ನೊಬ್ಬರು ಪೂಜೆ ಮಾಡಿಕೊಡ್ಬೋದು. ಸಂಜೆ ಟೈಮು ಸಾಮಾನ್ಯವಾಗಿ ಬರೀ ಗಂಧದ ಕಡ್ಡಿ ಹಚ್ತೀವಿ ಅಷ್ಟೇ.
ದೀಪ ಹಚ್ಚಲ್ಲ. ಯಾಕಂತೇಳಿದ್ರೆ ಎಣ್ಣೆ ಏನಾದ್ರು ಜಾಸ್ತಿ ಇದ್ದು ನೈಟು ಸ್ವಲ್ಪ ಬಿಟ್ಟು ಬರೋಕ್ಕೆ ನಮಗೂ ಸ್ವಲ್ಪ ಭಯ ಆಗುತ್ತೆ. ಸೊ ಹಾಗಾಗಿ ಬೆಳಿಗ್ಗೆ ಟೈಮೇ ಆದಷ್ಟು ಪೂಜೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ಅಂಗಡಿ ದೀಪಗಳನ್ನು ಕೂಡ ಮನೇಲೇ ಎಲ್ಲನೂ ತೊಳೆದು ಅಲ್ಲೇ ಕೂಡ ಅರಿಶಿನ ಕುಂಕುಮ ಗಂಧ ಎಲ್ಲ ಇಕ್ಕಿ ಮತ್ತು ಅದಕ್ಕೆ ಬತ್ತಿನೂ ಕೂಡ ಅಲ್ಲೇ ಎಲ್ಲ ಹಾಕಿ ರೆಡಿ ಮಾಡಿ ಕೊಟ್ಟಿರ್ತೀನಿ. ಇಲ್ಲಿ ಎಲ್ಲ ರೆಡಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಮನೆ ಪೂಜೆ ಮಾಡಬೇಕಾದ್ರೇ ಮನೆ ದೇವ್ರ ಸಾಮಾನುಗಳನ್ನೆಲ್ಲ ರೆಡಿ ಮಾಡ್ತೀನಿ ಅಲ್ಲ, ಆವಾಗಲೇ ಅಂಗಡಿ ದೀಪಗಳನ್ನು ಕೂಡ ರೆಡಿ ಮಾಡಿ ಕೊಟ್ಟು ಕಳಿಸಿರ್ತೀನಿ. ನನಗಂತೂ ಇವತ್ತು ಅಂಗಡೀಲಿ ಪೂಜೆ ಮಾಡಬೇಕಾದ್ರೆ ತುಂಬಾ ಖುಷಿಯಾಯಿತು. ಯಾಕಂತ ಹೇಳಿದ್ರೆ ನಾನು ಪೂಜೆ ಮಾಡೋ ಟೈಮ್ಗೆ ಒಬ್ಬರು ತಾತ ಕಂಸಾಳೆ ಬಿಟ್ಕೊಂಡು ಮತ್ತು ಜಾಗಟೆ ಬಾರಿಸ್ಕೊಂಡು ಬಂದರು. ಈ ಥರ ಪೂಜೆ ಮಾಡೋ ಟೈಮಲ್ಲಿ ಬಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೆ ನನಗೆ ತುಂಬಾ ಖುಷಿಯಾಯಿತು. ಪೂಜೆ ಎಲ್ಲ ಮುಗಿಸಿ ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಇನ್ನು ಮನೇಲೂ ಕೂಡ ಎಲ್ಲ ಕೆಲಸ ಮುಗಿಸಿದೆ ಅಲ್ವಾ ಬೆಳಿಗ್ಗೆ ಟೈಮ್ದು. ಸೊ ಹಾಗಾಗಿ ಸ್ವಲ್ಪ ಬಂದಂಥ ಕಸ್ಟಮರ್ಗಳನ್ನು ಕೂಡ ಅಟೆಂಡ್ ಮಾಡ್ತಾಯಿದ್ದೆ. ಹಸ್ಬೆಂಡು ಹಿಂದಿನ ದಿನ ಸ್ವಲ್ಪ ಐಟಮ್ಗಳನ್ನ ಹಾಕ್ಸಿದ್ರು, ಅದನ್ನು ಕೂಡ ಎಲ್ಲನೂ ಜೋಡಿಸ್ಕೊತಾಯಿದ್ರು. ಇನ್ನು ನನ್ನ ಮಗನ ಆಟಗಳನ್ನಂತೂ ನೀವು ನೋಡಲೇಬೇಕು. ಎಲ್ಲನೂ ಕೂಡ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಎಲ್ಲನೂ ಕೂಡ ಎಳ್ದು ಹಾಕ್ತಾ ಇರ್ತಾನೆ. ಇಲ್ಲಿ ಮನೆ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಒಳಗಡೆನೇ ಕೂಡಿಟ್ಟಿರ್ತೀವಿ ಅಲ್ವಾ, ಸೊ ಅವನಿಗೆ ಹೊರಗಡೆ ಕರ್ಕೊಂಡೋದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ಸೊ ಹಾಗಾಗಿ ಅವನ ಜೊತೆನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ.
ಶಾಪಿಂದ ಬಂದೆ, ಅಲ್ಲಿ ಇನ್ನೊಂದು ಸ್ವಲ್ಪ ಹೊತ್ತಿರೋಣ ಅಂದ್ಕೊಂಡೆ, ಬಟ್ ನನ್ನ ಮಗ ಅದು ಇದು ಎಳೀತಾ ಇದ್ನ. ಮತ್ತು ಇವತ್ತು ಆಂಟಿ ಕೂಡ ಊರಿಂದ ಬರ್ತೀನಿ ಅಂತ ಹೇಳಿದರು. ಸೊ ಹಂಗಾಗಿ ಸ್ವಲ್ಪ ಮನೆಗೆ ಬಂದು ಸ್ವಲ್ಪ ಅಡುಗೆ ಏನಾದರೂ ಮಾಡೋಣ ಅಂದ್ಕೊಂಡು ಬಂದೆ. ಟೈಮ್ ಆಲ್ರೆಡಿ 12:10 ಆಗಿದೆ. ಸೊ ವ್ಲಾಗ್ನ ನಾನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅವರು ಇನ್ನೂ ಹೊರಟಿಲ್ಲ, ಹೊರಟಾಗ ಫೋನ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಸ್ವಲ್ಪ ಅಷ್ಟರಲ್ಲಿ ಇದು ಚೈನು ಸ್ವಲ್ಪ ಕಪ್ಪಾಗ್ಬಿಟ್ಟಿದೆ. ಸೊ ಹಾಗಾಗಿ ಸುಮ್ಮನೆ ಬೇರೆ ತಗೊಳ್ಳೋದು ಮಾಡೋದು ಬದಲು ಕರಿಮಣಿನೇ ಪೋಣಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನೇ ತಂದಿದ್ದೀನಿ. ಇವಾಗೆಲ್ಲ ಬೇಸಿಗೆ ಅಲ್ವಾ, ಸೊ ಹಾಕ್ದಷ್ಟು ಇಲ್ಲೆಲ್ಲ ಸ್ವಲ್ಪ ಕಪ್ಪಾಗ್ತಾಯಿತ್ತು. ಹೇಗಿದ್ರು ಮತ್ತೆ ಹಾಕೋದು ಮತ್ತೆ ತೆಗಿಯೋದು ಬೇಡ ಅಂತ ಹೇಳ್ಬಿಟ್ಟು ಕರಿಮಣಿನೇ ತೊಗೊಂಡು ಬಂದೆ. ಅದನ್ನು ಸ್ವಲ್ಪ ಪೋಣಿಸ್ಬೇಕು. ಇನ್ನು ಆಂಟಿ ಬರೋಷ್ಟರಲ್ಲಿ ಪೋಣಿಸಿಟ್ಟಿದ್ರೆ ಅವ್ರು ಸ್ವಲ್ಪ ಕೊಂಡಿಗೆ ನೂಲು ಕೊಡ್ತಾರೆ. ನನಗೆ ಅಷ್ಟು ಐಡಿಯಾ ಇಲ್ಲ ಅದ್ರ ಬಗ್ಗೆ. ಸೊ ಹಾಗಾಗಿ ಅವರು ನೂಲು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಪೋಣ್ಸೋಣ ಅಂದ್ಬಿಟ್ಟು ತಂದಿದ್ದೀನಿ. ಜಸ್ಟ್ ಬ್ಲ್ಯಾಕ್ ಕಲರ್ದೇ ತಂದಿದ್ದೀನಿ, ಮಧ್ಯ ಗೋಲ್ಡ್ ಕಲರ್ದೇನು ತಂದಿಲ್ಲ. ಸಿಂಪಲಾಗಿರಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಚೈನ್ ಹಾಕೋದು ಕಪ್ ಹಾಕೋದು ಇದೆಲ್ಲ ಸ್ವಲ್ಪ ಕೆಮಿಕಲ್ದೆಲ್ಲ ಇದಾಗಿ ಮತ್ತೆ ಇವಾಗ ಬೇಸಿಗೆಗೂ ಅದಕ್ಕೂ ಕಪ್ಪಾಗ್ತಾ ಇರುತ್ತೆ ಮತ್ತು ಸ್ವಲ್ಪ ರ್ಯಾಷಸ್ ಥರ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಕರಿಮಣಿನೇ ಪೋಣಿಸ್ಕೊಳ್ಳೋಣ ಅಂತ ತಂದಿದ್ದೀನಿ. ಈ ಥರದ್ದು ಐದು ಗುಚ್ಚು ಬೇಕು ಅಂತ ಹೇಳಿದ್ರು ಅಲ್ಲಿ ಫ್ಯಾನ್ಸಿ ಸ್ಟೋರಲ್ಲಿ. ಸೊ 4 ಸಾಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗ ಬೇಗ ಆಗೋ ಥರ, ತೀರಾ ಸಣ್ಣದು ತಂದುಬಿಟ್ರೆ ಪೋಣ್ಸೋಕ್ಕೂ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮೀಡಿಯಮ್ ಸೈಜ್ ಇರೋದು ಈ ಥರದ್ದು 4 ಗುಚ್ಚು ತಗೊಂಡು ಬಂದಿದ್ದೀನಿ ಸಾಕು ಅಂತ ಹೇಳ್ಬಿಟ್ಟು. ಮತ್ತು ಅದಕ್ಕೆ ದಾರ ಒಂದೇ ಸಾಕು ಅಂತ ಹೇಳಿದ್ರು. ಸೊ ಈ ಥರದ್ದೊಂದು ದಾರ ತೊಗೊಂಡಿದ್ದೀನಿ. ಸ್ವಲ್ಪ ಬೇಗ ಬೇಗ ಪೋಣಿಸ್ಬಿಡೋಣ, ಚಿಕ್ಕದಾದರೆ ಪೋಣ್ಸೋಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ದೊಡ್ಡದೇ ತಂದಿದ್ದೀನಿ. ಇದನ್ನು ಸ್ವಲ್ಪ ಬೇಗ ಬೇಗ ಪೋಣಿಸ್ಬಿಟ್ಟು ಅಡುಗೆಗೂ ಕೂಡ ರೆಡಿ ಮಾಡಬೇಕು. ಸದ್ಯಕ್ಕೆ ಒಂದು ನೋಡ್ಕೋತೀನಿ, ಏಕೆಂದರೆ ಜಾಸ್ತಿ ಎಲ್ಲ ಹೊಡ್ಕೊಬಿಟ್ರೆ ಇನ್ ಕೇಸ್ ಏನಾದರೂ ಮಗ ಮಲಗಿದ್ದಾನೆ, ಅವನೇನಾದ್ರು ಎದ್ಬಿಟ್ರೆ ಎಲ್ಲ ಚಲ್ಲಪಿಲ್ಲಿ ಮಾಡಾಕ್ಬಿಡ್ತಾನೆ. ಸೊ ಹಂಗಾಗಿ ಒಂದೊಂದು ಒಂದೊಂದು ನೋಡಿಕೊಂಡು ಪೋಣಿಸ್ಕೊಳ್ಳೋಣ ಅಂತ. ಇದೇ ಫಸ್ಟ್ ಟೈಮು ನಾನು ಈ ಥರ ಹಾಕೋತಾ ಇರೋದು. ಚೈನ್ ಹಾಕೋತಿದ್ದೆ ಸುಮ್ಮನೆ, ಕತ್ತೆಲ್ಲ ಹಿಂದೆಗಡೆ ಕುತ್ತಿಗೆ ಎಲ್ಲ ಕಪ್ಪಾಗ್ತಾಯಿತ್ತು. ಸೊ ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಇದನ್ನೇ ಹಾಕೋತಾ ಇದ್ದೀನಿ. ಸ್ವಲ್ಪ ಇಷ್ಟೇ ಇಷ್ಟು ಹುಣಸೆಹಣ್ಣು ಕೂಡ ತಗೋತೀನಿ. ಇದು ಸ್ವಲ್ಪ ಎರಡು ಭಾಗ ಆಗಿಬಿಟ್ಟಿದೆ. ಸೊ ಇದನ್ನು ಈ ಥರ ಸ್ವಲ್ಪ ಹುಣಸೆಹಣ್ಣು ತಗೊಂಡು ಈ ಥರ ಒಟ್ಟಿಗೆ ಇದು ಮಾಡಿಕೊಂಡು ಮಾಡ್ಕೊಳ್ಳೋಣ ಅಂತ.
ಇನ್ನು ಆಂಟಿ ಕೂಡ ಬಂದಿದ್ದರು ಅಂತ ಹೇಳಿದ್ನಲ್ಲ, ಗಿಣ್ಣು ತಗೊಂಡು ಬಂದಿದ್ದರು. ಮನೇಲೇ ಎಮ್ಮೆ ಕರು ಹಾಕಿತ್ತು. ಸೊ ಹಾಗಾಗಿ ಗಿಣ್ಣು ಮಾಡ್ಕೊಂಡು ಬಂದಿದ್ದರು. ಕೆಲವ್ರಿಗೆ ಹಸು ಹಾಲಲ್ಲಿ ಗಿಣ್ಣು ಇಷ್ಟ ಆಗುತ್ತೆ, ಕೆಲವ್ರಿಗೆ ಎಮ್ಮೆ ಹಾಲಲ್ಲಿ ಗಿಣ್ಣು ಇಷ್ಟ ಆಗುತ್ತೆ. ಹೇಳಬೇಕು ಅಂದರೆ ನನಗೆ ಫಸ್ಟು ಗಿಣ್ಣೇ ಇಷ್ಟ ಆಗ್ತಿರ್ಲಿಲ್ಲ, ಇತ್ತೀಚೆಗೆ ಅದು ಸ್ವಲ್ಪ ಸ್ವಲ್ಪ ಇಷ್ಟಪಡ್ತಾ ಇದ್ದೀನಿ ಅಷ್ಟೇ. ಎಳ್ಳೇನು ಜಾಸ್ತಿ ಹಾಕಿಲ್ಲ, ಪಾಪುಗೆ ಫೀಡ್ ಮಾಡಿಸೋದ್ರಿಂದ ಎಳ್ಳು ಹಾಕ್ಬಾರ್ದು ಅಂತ ಹೇಳ್ತಾರೆ ಅಲ್ವಾ, ಸೊ ಹಾಗಾಗಿ ಸ್ವಲ್ಪನೇ ಮಾತ್ರ ಗಿಣ್ಣು ಹಾಕಿದ್ದಾರೆ, ಚೆನ್ನಾಗಿದೆ. ಎಳ್ಳು ಹಾಕಿದ್ದಾರೆ, ಚೆನ್ನಾಗಿದೆ.
ಫ್ರೆಂಡ್ಸ್, ಫೈನಲಿ ನಾನು ಕೂಡ ಇದನ್ನು ಪೋಣಿಸಿ ಎಲ್ಲನೂ ಕೂಡ ಫಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬಂದೈತೆ. ಮಧ್ಯ ಎಲ್ಲೂ ಕೂಡ ನಾನು ಬೇರೆ ಮಣಿಗಳನ್ನ ಹಾಕ್ತೇ ಇರೋದ್ರಿಂದ ಚೆನ್ನಾಗಿ ಬಂದಿದೆ. ನನಗಂತೂ ಇಷ್ಟ ಆಯಿತು. ಆ ಆರ್ಟಿಫಿಷಿಯಲ್ದು ಹಾಕಿ ಹಾಕಿಲೆಲ್ಲ ಸ್ವಲ್ಪ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಮತ್ತು ಈ ಬೇಸಿಗೆಗೂ ಅದಕ್ಕೂ ಸ್ವಲ್ಪ ರ್ಯಾಷಸ್ ಥರ ಆಗ್ತಿತ್ತು. ಸೊ ಹಾಗಾಗಿ ಫೈನಲಿ ಕರಿಮಣಿನೇ ಪೋಣಿಸ್ಕೊಂಡ್ಬಿಡೋಣ, ಸುಮ್ಮನೆ ಅದನ್ನು ಹಾಕೋದು ಮಾಡೋದು, ಅದು ಏನು ಗ್ಯಾರಂಟಿ ಅಂತ ಹೇಳ್ತಾರೆ. ಮಿನಿಮಮ್ ಒಂದು 6 ತಿಂಗಳು ಗ್ಯಾರಂಟಿ ಇರುತ್ತೆ ಕಲ್ಲರ್ಗೆ, ಎಲ್ಲೂ ಕಪ್ಪಾಗಲ್ಲ, ಸ್ಕಿನ್ಗೇನು ಪ್ರಾಬ್ಲಮ್ ಆಗಲ್ಲ ಅಂತ ಹೇಳ್ತಿರ್ತಾರೆ. ಬಟ್ ಅದು 1 ತಿಂಗಳಿಗೆ, 1.5 ತಿಂಗಳಿಗೆ, ಮ್ಯಾಕ್ಸಿಮಮ್ ಅಂದರೆ ಒಂದು 2 ತಿಂಗಳಿಗೇ ಕಪ್ಪಾಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಸುಮ್ಮನೆ ಯಾಕೆ ಅದ್ರ ಜೊತೆ ಎಲ್ಲ ಜಂಜಾಟ ಅಂತ ಹೇಳ್ಬಿಟ್ಟು ಒಂದೇ ದಿನದಲ್ಲಿ ಪೋಣಿಸ್ಕೊಂಡೆ. 1 ಅವರ್ ತೊಗೊಂಡೆ ಅಷ್ಟೇ. ಸ್ವಲ್ಪ ಮಣಿ ದಪ್ಪಕ್ಕಿದ್ದಕ್ಕೂ 1 ಅವರಲ್ಲೆಲ್ಲ ಪೋಣಿಸ್ಕೊಂಡೆ. ಆಂಟಿ ಬರೋಷ್ಟಲ್ಲೆಲ್ಲನೂ ಕೂಡ ಪೋಣಿಸಿಟ್ಟಿದ್ದೆ. ಅವ್ರು ಬಂದು ಇಲ್ಲಿ ಈ ಥರ ಫಿಕ್ಸ್ ಮಾಡಿಕೊಟ್ರು. ನನಗೆ ಈ ಥರ ಫಿಕ್ಸ್ ಮಾಡೋದು ನನಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ಅವರಾದರೆ ಬೆಂಕಿ ಪಟ್ಟಣದಲ್ಲೆಲ್ಲ ಕಡ್ಡಿಲಿ ಸೀದು ಎಲ್ಲನೂ ಕೂಡ ರೆಡಿ ಮಾಡಿಕೊಟ್ರು. ಚೆನ್ನಾಗಿದೆ. ಹೇಗಿದೆ ಅಂತ ನನಗೆ ಕಾಮೆಂಟಲ್ಲಿ ಹೇಳಿ. ಹೇಳ್ಬೇಕು ಅಂದರೆ ಆ ಚೈನ್ಗಳಿಗೆ ಇದೇ ಚೆನ್ನಾಗಿ ಕಾಣಿಸುತ್ತೆ. ಚೈನ್ಗಳಿಗೆಲ್ಲ ಕಂಪೇರ್ ಮಾಡಿದ್ರೆ ನನಗೆ, ಬೇರೆಯವ್ರಿಗೆ ಹೆಂಗೆ ಅಂತ ಗೊತ್ತಿಲ್ಲ, ನನಗೆ ಕಂಪೇರ್ ಮಾಡಿದ್ರೆ ನನಗೆ ಇದು ಇಷ್ಟ ಆಯಿತು. ಬಂದರು ಹೋದರು. ಸಡನ್ನಾಗಿ ಏನಕ್ಕೆ ಬಂದಿದ್ರು ಅಂತ ಅಂದರೆ ಗಿಣ್ಣು ಮಾಡಿದ್ರಂತೆ, ಗಿಣ್ಣು ತೊಗೊಂಡು ಬಂದಿದ್ರು. ಹೇಗಿದ್ರು ಮನೇಲಿ ಎಮ್ಮೆ ಕರು ಹಾಕಿದ್ವು ಅಲ್ವಾ, ಸೊ ತಗೊಂಡು ಬಂದಿದ್ರು, ಹೋದ್ರು. ಮತ್ತೆ ಹಾಲು ಕರಿಬೇಕು, ಟೈಮ್ ಆಗ್ಬಿಡ್ತದೆ. ಇವಾಗ ಒಂದು 15 ಡೇಸ್ ಆಗಿದೆ. ಮತ್ತೆ ಏನಾದ್ರು ಒನ್ ಟೈಮು ಹಾಲು ಕರೆದಿಲ್ಲ ಅಂತ ಹೇಳಿದ್ರೆ ಗೊತ್ತಲ್ಲ, ಬಾವು ಆ ಥರ ಏನಾರು ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹೋದರು ರಿಟರ್ನು. ಮತ್ತು ಸ್ವಲ್ಪ ಎಲ್ಲ ಮನೆಗೆ ಸ್ವಲ್ಪ ಬೇಳೆ ಸಾಂಬಾರು ಪೌಡ್ರು ಬೇಕಿತ್ತು, ಅದನ್ನು ಕೂಡ ತಂದುಕೊಟ್ರು. ಮತ್ತು ತೆಂಗಿನಕಾಯಿ ಇರಲಿಲ್ಲ, ತೆಂಗಿನಕಾಯಿ ಎಲ್ಲನೂ ಕೂಡ ತಂದುಕೊಟ್ರು. ಒಂದೆರಡು ಮಾವಿನಕಾಯಿ ಅಷ್ಟು ತಂದುಕೊಟ್ರು. ಅದಕ್ಕೋಸ್ಕರ ಬಂದಿದ್ದರು. ಪ್ರೆಗ್ನೆಂಟಿದ್ದಾಗ ನನಗೆ ಅಷ್ಟು ಯಾವುದೇ ಫುಡ್ ಬಗ್ಗೆ ನನಗೆ ಕ್ರೇವಿಂಗ್ ಅನ್ನೋದಿರಲಿಲ್ಲ, ಏನು ಕೂಡ ಬಯಕೆ ಅನ್ನೋದಿರಲಿಲ್ಲ. ಈಗ ಜಾಸ್ತಿ ನನಗೆ ಅದೇ ತಿನ್ನಬೇಕು ಇದೇ ತಿನ್ನಬೇಕು ಅಂತ ನನಗೆ ಇತ್ತೀಚೆಗೆ ಜಾಸ್ತಿ ಬಯಕೆ ಅನ್ನೋದಾಗ್ತಿತ್ತು. ಪ್ರೆಗ್ನೆಂಟಲ್ಲಿ ನನಗೆ ಒಂದು ಚೂರು ಬಯಕೆ ಅನ್ನೋದೇ ಇರ್ತಿರ್ಲಿಲ್ಲ. ಸದ್ಯ ನೀರು ಕುಡಿದ್ರೆ ಸಾಕು ಅನ್ನಿಸ್ಬಿಡ್ತಿತ್ತು. ನನ್ನ ಪ್ರೆಗ್ನೆಂಟ್ ಜರ್ನಿನೇ ಒಂಥರ <laughs> ಸ್ವಲ್ಪ ಕ್ರಿಟಿಕಲ್ ಆಗಿತ್ತು. ಸೊ ಅವಾಗೇನು ನನಗೆ ಅದೇ ತಿನ್ನಬೇಕು ಇದೇ ತಿನ್ನಬೇಕು ಅಂತ ಏನು ನನಗೆ ಅನ್ನಿಸ್ತಿರ್ಲಿಲ್ಲ. ಇತ್ತೀಚೆಗೆ ನಂಗೆ ಸ್ವಲ್ಪ ಅದು ತಿನ್ನಬೇಕು ಇದು ತಿನ್ನಬೇಕು ಅಂತೆಲ್ಲ ಆಸೆ ಆಗ್ತಿರೋದು. ಬಟ್ ಆವಾಗ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ ನನಗೆ. ಗಿಣ್ಣು ನನಗೆ ಅಷ್ಟು ಇಷ್ಟನೇ ಇರ್ತಿರ್ಲಿಲ್ಲ. ಸೊ ಹಾಗಾಗಿ ಇವಾಗ ಮಾಡಿದ್ರು ಅಲ್ವಾ, ನೋಡೋಣ ಅಂದ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಗಿಣ್ಣಿಗೆ ಎಳ್ಳು ಹಾಕಿರ್ತಾರೆ, ಜಾಸ್ತಿ ತಿನ್ನಬಾರ್ದು ಅಂತ ಹೇಳ್ತಾರೆ. ಆದರೆ ಇವರು ಆಂಟಿ ಜಾಸ್ತಿ ಹಾಕಿಲ್ಲ, ನಾನು ಯಾಕೆಂದರೆ ಪಾಪುಗೆ ಫೀಡ್ ಮಾಡಿಸ್ತಾ ಇರ್ತೀನಿ, ಎಳ್ಳು ಅಷ್ಟು ಹೆಲ್ತಿ ಅಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಕೊಂಡು ತೊಗೊಂಡು ಬಂದಿದ್ದಾರೆ. ಚೆನ್ನಾಗಿದೆ ಅಷ್ಟೇ ಫ್ರೆಂಡ್ಸ್. ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ನನಗೂ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಯಾಕಂದರೆ ನಾನು ಬೆಳಿಗ್ಗೆ 4 ಗಂಟೆಲಿ ಎದ್ದೋಳು, ನನಗೂ ಸ್ವಲ್ಪ ಇವತ್ತು ಫ್ರೀನೇ ಆಗಲಿಲ್ಲ. ಸೊ ಹಾಗಾಗಿ ಇನ್ನೂ ಮನೆ ಕೆಲಸ ಎಲ್ಲ ಇದೆ, ಮನೆ ಕೆಲಸ ಎಲ್ಲ ಮಾಡಬೇಕು. ಪಾಪು ಕೂಡ ಮಲ್ಕೊಂಡಿದ್ದಾನೆ. ಬೆಳಿಗ್ಗೆ ತಿಂಡಿ ದೋಸೆ ಮಾಡಿದೆ, ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಮಾಡಿದೆ. ಅನ್ನ ಸಾಂಬಾರ್ದು ಅದೆಲ್ಲ ನಾನೇನು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಿಲ್ಲ. ಅಂಗಡಿ ಹತ್ರ ಹೋದೆ, ಪೂಜೆ ಮಾಡಿ ಮುಗಿಸ್ಕೊಟ್ಬಿಟ್ಟು ಮತ್ತೆ ಬಂದು ಮತ್ತೆ ಮಧ್ಯಾಹ್ನದ ಅಡುಗೆ ಮಾಡಿಕೊಂಡು ಈ ಮಣಿಯೆಲ್ಲ ಪೋಣಿಸಿ ಮತ್ತೆ ಊಟ ತೊಗೊಂಡೋಗಿದೆ ಮಧ್ಯಾಹ್ನದ ಊಟನ. ಅಲ್ಲಿಂದ ಬಂದು ಮತ್ತೆ ಆಂಟಿ ನಾವೆಲ್ಲ ಊಟ ಮಾಡಿ ಮತ್ತೆ ಅವ್ರಿಗೆ ಕಾಫಿ ಮಾಡಿಕೊಟ್ಟು ಅವರು ಕೂಡ ಹೊರಟರು. ಇನ್ನು ನಾನು ಸ್ವಲ್ಪ ಟೀ ಎಲ್ಲ ಮಾಡ್ಕೊಂಡು ಕುಡಿದು, ಇನ್ನು ಪಾಪುಗೆ ಬೆಳಿಗ್ಗೆ ಸ್ನಾನ ಮಾಡ್ಸೋಕ್ಕಾಗಿರಲಿಲ್ಲ. ಸೊ ಇವಾಗ ಮಾಡಿಸ್ಬೇಕು. ಬೆಳಿಗ್ಗೆ ನಾನು ಕೆಲಸ ಎಲ್ಲ ಮುಗಿಸಿ ಮಾಡೋ ಅಷ್ಟರಲ್ಲಿ, ನಾನು ಅಂಗಡಿಗೆ ಹೋಗೋ ಅಷ್ಟರಲ್ಲಿ ಟೈಮ್ ಆಲ್ರೆಡಿ 10 ಗಂಟೆ ಆಗ್ಬಿಟ್ಟಿತ್ತಲ್ವ, ಬಿಸಿಲಾಗ್ಬಿಟ್ಟಿತ್ತು. ಸೊ ಅವಾಗೇನು ಮಾಡಿಸೋದು ಬೇಡ, ಸಂಜೆಗೆ ಮಾಡ್ಸೋಣ ಅಂದ್ಬಿಟ್ಟು ಸುಮ್ಮನಿದ್ದೆ. ಫ್ರೆಂಡ್ಸ್, ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಫ್ರೆಂಡ್ಸ್.